ಸೂಪರ್, ಸಖತ್ತಾಗಿದೆಯಲ್ಲ? ವಾ, ಇನ್ನೂ ತಿನ್ ಇದು ಖಾಲಿ ಮಾಡಿಬಿಟ್ಟು ಬರ್ತೀವಿ ಪ್ಲೀಸ್. ನಿಮ್ಮ ಪ್ರೀತಿ ಪಾತ್ರರಿಗೆ ಏನಾದರೂ ಡೆಡಿಕೇಟ್ ಮಾಡಬೇಕು, ಸರ್ಪ್ರೈಸ್ ಕೊಡಬೇಕು, ಅವರನ್ನು ಖುಷಿ ಪಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ರೆಸಿಪಿನ ಅವರಿಗೆ ಮಾಡಿಕೊಡಿ. ನಿಜವಾಗ್ಲೂ ಅವರು ತುಂಬ ತುಂಬ ಖುಷಿ ಪಡ್ತಾರೆ. Valentine's Day special recipe to you all. ಹಾಲನ್ನು ಈ ಈ ಬನ್ ಮೇಲೆ ಹಾಕಬೇಕು. ವಾವ್, ಎಷ್ಟು ಸಾಫ್ಟಾಗಿದೆ. ಹ್ಞೂ, ಎಮ್ಮಿ ಎಮ್ಮಿ ಸಖತ್ತಾಗಿದೆ ಅಮ್ಮು. ಚೆನ್ನಾಗಿ ಎರಡು ಕಡೆ ರೋಸ್ಟ್ ಆಗಲಿ. ಎಲ್ಲರಿಗೂ ನಮಸ್ಕಾರ. Grama One Aduge channel ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, Valentine's Day ಪ್ರಯುಕ್ತ ಒಂದು ಸ್ಪೆಷಲ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ರೆಸಿಪಿಯ ಹೆಸರು milk butter bun cake. ಈ milk butter bun cake ಮಾಡೋದಕ್ಕೆ ಬೇಕಾಗಿರುವ ಪದಾರ್ಥ ಬನ್, ಸಕ್ಕರೆ, ತುಪ್ಪ, ಹಾಲು, ಪೀನಟ್ ಬಟರ್, ಏಲಕ್ಕಿ ಪೌಡರ್. ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ಇವಾಗ ನಾವೇನು ಮಾಡಬೇಕಂದ್ರೆ ಈ ಬನ್ಗಳಿದೆಯಲ್ಲ, ಈ ಬನ್ನ ತಗೊಂಡು ನಾವು ಇದನ್ನು ಮಧ್ಯಕ್ಕೆ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಮಧ್ಯಕ್ಕೆ ಕಟ್ ಮಾಡಿಟ್ಕೊಳ್ಬೇಕು. ಇದೇ ಥರ ಇದೆಲ್ಲನೂ ಕಟ್ ಮಾಡಿಟ್ಕೊಳ್ಬೇಕು. ಈಗ ಬನ್ಗಳನ್ನ ಮಧ್ಯಕ್ಕೆ ಕಟ್ ಮಾಡಿದ್ದಾಯಿತು. ಇವಾಗ ಈ ಪೀನಟ್ ಬಟರ್ ಇದೆಯಲ್ಲ, ಈ ಪೀನಟ್ ಬಟರ್ನ ನಾವು ಈ ಬನ್ ಒಳಗಡೆ ಸ್ಟಫಿಂಗ್ ಮಾಡ್ಕೋಬೇಕು. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನಾನು ಮಾಡ್ಕೊಂಡು ಬರ್ತೀನಿ. ಫ್ರೆಂಡ್ಸ್, ಈ ಪೀನಟ್ ಬಟರು ಹಚ್ಚೋದಕ್ಕೆ, ಸ್ಪ್ರೆಡ್ ಮಾಡೋದಕ್ಕೆ ಸ್ವಲ್ಪ ಗಟ್ಟಿ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಅದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದೆರಡು ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಪೀನಟ್ ಬಟರ್ ಬದಲಾಗಿ ನಾವು ಬೆಣ್ಣೆ ಕೂಡ ಯೂಸ್ ಮಾಡ್ಬೋದು. ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಯೂಸ್ ಮಾಡ್ಬೋದು. ನನ್ನ ಹತ್ರ ಬೆಣ್ಣೆ ಇರಲಿಲ್ಲ, ಹಾಗಾಗಿ ನಾನು ಇವತ್ತು ತುಪ್ಪನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಸಿಯಾಗಿ ಬರುತ್ತೆ. ಇವಾಗ ನೋಡಿ, ಒಂದು ಸೈಡ್ ಹಚ್ಚಿದ್ದೀನಿ, ಇದು ಫಿಲ್ ಆಗಿದೆ. ಇನ್ನೊಂದು ಸೈಡು ಅದೇ ಥರ ಫಿಲ್ ಮಾಡ್ಕೊಳ್ಬೇಕು. ಓಕೆ, ಇವಾಗ ಇದಾಗಿದೆ. ಇದನ್ನು ಕ್ಲೋಸ್ ಮಾಡಿಬಿಟ್ಟು ಉಳಿದಿರೋ ಬನ್ಗಳಿಗೂ ಕೂಡ ಸೇಮ್ ಅದೇ ಥರ ನೋಡಿ, ಎಲ್ಲದಕ್ಕೂ ಹಚ್ಕೊಂಡಿದ್ದಾಗಿದೆ. ಇವಾಗ ತಿಕ್ಕಾಗಿ ಹಚ್ಬೇಕಂತೇನಿಲ್ಲ, ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ರೆ ಸಾಕು. ಹಚ್ಕೊಂಡಿದ್ದಾಯಿತು. ನೆಕ್ಸ್ಟ್ ಪ್ರೋಸೆಸ್, ಈ ಹಾಲನ್ನು ಕಾಯಿಸ್ಕೊಳ್ಬೇಕು. ಇಲ್ಲಿ ಕಾಲು ಲೀಟರಷ್ಟು ಹಾಲು ತೊಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಹೀಗೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಬನ್ನು ಕೂಡ ಸ್ವೀಟ್ ಇರುತ್ತೆ, ಪೀನಟ್ ಸ್ವೀಟ್ ಇರುತ್ತೆ, ಹಾಗಾಗಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಸಕ್ಕರೆ. ನಿಮಗೆ ಎಷ್ಟು ಸ್ವೀಟ್ ಎಷ್ಟು ಬೇಕು, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು. ಈ ಹಾಲು ನಮಗೆ ಚೆನ್ನಾಗಿ ಕುದಿಬೇಕು. ನೆಕ್ಸ್ಟು ಈ ಬನ್ನ ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಬಿಸಿಯಾಗಿದೆ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಈ ಬ್ರೆಡ್ಡನ್ನು ಫ್ರೈ ಮಾಡ್ಕೊಳ್ಬೇಕು. ಇದು ಎರಡು ಕಡೆ ಚೆನ್ನಾಗಿ ರೋಸ್ಟ್ ಆಗಬೇಕು. ಅದನ್ನ ಹಿಂಗೆ ಈ ಥರ ಟರ್ನ್ ಮಾಡಿ ಟರ್ನ್ ಮಾಡಿ ರೋಸ್ಟ್ ಮಾಡ್ಕೊಳ್ಬೇಕು. ರೋಸ್ಟ್ ಮಾಡುವಾಗ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂತಂದರೆ ಸೀದೋಗ್ಬಿಡುತ್ತೆ. ತುಪ್ಪನ ಒಂದೆರಡು ಸ್ಪೂನ್ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ಎಣ್ಣೆ ಎಣ್ಣೆ ಥರ ಇದ್ದರೆ ಅದು ಬೇಗ ತಳ ಹಿಡಿಯಲ್ಲ. ನೋಡಿ, ಈ ಥರ ಸ್ವಲ್ಪ ಜಾಸ್ತಿ ತುಪ್ಪ ಹಾಕ್ಕೊಂಡ್ರೆ ಒಳ್ಳೆಯದು. ಫ್ರೆಂಡ್ಸ್ ನೋಡಿ, ಇವಾಗ ಹಾಲು ಕುದೀತಾ ಇದೆ. ಇದಕ್ಕೆ ಒಂದು ಕಾಲು ಚಮಚ ಅಷ್ಟು ಏಲಕ್ಕಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಏಲಕ್ಕಿ ಪೌಡ್ರ್ ಸೇರಿಸಿದ ಮೇಲೆ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಬನ್ನಿ ಫ್ರೆಂಡ್ಸ್. ಈ ಬನ್ನು ಎರಡು ಸೈಡು ಫ್ರೈ ಆಗಿದ ಮೇಲೆ ಎರಡು ಸೈಡು ತುಪ್ಪ ಹಾಕಿ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ನಾವು ಕಾಯಿಸಿಟ್ಕೊಂಡಿದ್ವಲ್ಲ ಹಾಲು, ಹಾಲನ್ನು ಈ ಈ ಬನ್ ಮೇಲೆ ಹಾಕಬೇಕು. ಹಾಕ್ಬಿಟ್ಟು ಈ ಥರ ಇದು ಹಾಲೆಲ್ಲ ಬನ್ನು ಹಾಗೆಯೇ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಎಲ್ಲ ಹೀರ್ಕೊಳ್ಳುತ್ತೆ. ಅಲ್ಲಿ ತನಕ ಇದೇ ಥರ ಈ ಥರ ಟರ್ನ್ ಮಾಡ್ತಾ ಇರಬೇಕು. ಹಾಲೆಲ್ಲ ಹೀರ್ಕೊಳ್ಬೇಕು ಬನ್ನು. ನೋಡಿ, ಹಾಲೆಲ್ಲ ಫುಲ್ಲು ಡ್ರೈ ಆಗಿದೆ. ಇವಾಗ ಮತ್ತೆ ಇನ್ನೊಂದು ಸೌಟ್ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಡ್ರೈ ಆದಾಗ ಆದಾಗೆಲ್ಲ ಹಾಲು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಬಂದು ಬನ್ನು ತುಂಬ ಸಾಫ್ಟ್ ಆಗುತ್ತೆ. ತಿನ್ನೋಕ್ಕೂ ತುಂಬ ಸಾಫ್ಟಾಗಿ ಸ್ಮೂತಾಗಿ ಸ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಹಾಲು ಆ ಥರ ಕ್ಯಾರಮಲ್ ಥರ ಬರಬೇಕು. ಈ ರೆಸಿಪಿ ಯಾವ ಬೇಕ್ರಿಯಲ್ಲೂ ಸಿಕ್ಕಲ್ಲ ಕಣ್ರಿ, ಅದಕ್ಕೆ ಹೇಳಿದ್ದು ನೀವು ಇಷ್ಟಪಡುವವ್ರಿಗೆ ಒಂದು ಸಲ ಈ ಥರ ಮಾಡಿಕೊಡಿ, ಅವ್ರು ಎಷ್ಟು ಖುಷಿ ಆಗ್ತಾರೆ ಗೊತ್ತಾ. ನೋಡಿ, ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದಾಗಿದೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಹೆಂಗಿದೆ ನೋಡ್ರಿ, ವಾವ್, ಇವಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಹೇಗಿದೆ ಇದು ಪ್ರೋಸೆಸ್? ಸೂಪರಾಗಿದೆ ಅಲ್ವಾ?
ನನಗಂತೂ ಇವಾಗಲೇ ತಿನ್ನಬೇಕು ಅಂತ ಆಸೆ ಆಗ್ತಾಯಿದೆ. ಇದು ಎರಡನೇದು, ಇದು ಕೂಡ ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್, ಯಾವತ್ತಾದರೂ ಮನೆಗೆ ಬನ್ ತೊಗೊಂಡು ಬಂದರೆ ಮರಿತೀರ ಒಂದು ಸಲ ಈ ಥರ ರೆಸಿಪಿನ ಮಾಡಿ ನೋಡಿ, ಮನೆಯವರೆಲ್ಲ ಇಷ್ಟಪಡ್ತಾರೆ. Milk butter bun cake ready. ಈಗ ಟೇಸ್ಟ್ ಮಾಡೋ ಸಮಯ, ಬನ್ನಿ ಟೇಸ್ಟ್ ಮಾಡುವ. ಫ್ರೆಂಡ್ಸ್, Valentine's Day ಪ್ರಯುಕ್ತ ಸ್ಪೆಷಲ್ ರೆಸಿಪಿ ನಿಮಗೋಸ್ಕರ ರೆಡಿ ಇದೆ. ಇವಾಗ ಟೇಸ್ಟ್ ಮಾಡೋ ಸಮಯ. ನಾವು ಇದನ್ನು ಟೇಸ್ಟ್ ಮಾಡಿ ನೋಡ್ತೀನಿ. ವಾವ್, ಎಷ್ಟು ಸಾಫ್ಟಾಗಿದೆ, ಒಳ್ಳೆ ಚೀಸ್ ಕೇಕ್ ಥರ ಇದೆ. ಹ್ಞೂ, ಎಮ್ಮಿ ಎಮ್ಮಿ ಸಖತ್ತಾಗಿದೆ ಅಮ್ಮು, ಸೂಪರ್, ಸಖತ್ತಾಗಿದೆ ಕಣ. ಗುಡ್ ಗುಡ್ ಗುಡ್, ಹೆಂಗಿದೆ ಮಾಡಿ. ಪಪ್ಪನ್ ಕೊಡೋಣ, ಅಪ್ಪನ ಕಡೆ ಹೋಗು. ಫ್ರೆಂಡ್ಸ್, ಎಸ್ಪೆಷಲಿ ಈ ವಿಡಿಯೋ ನನಗೆ ತುಂಬ ಖುಷಿ ಕೊಟ್ಟಿದೆ ಹಾಗೂ ಈ ರೆಸಿಪಿ ನನಗೆ ತುಂಬ ತುಂಬ ಇಷ್ಟ ಆಗಿದೆ. ಸೊ ಈ ರೆಸಿಪಿ ನಿಮಗೂ ಇಷ್ಟ ಆಗಿದರೆ ಪ್ಲೀಸ್ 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 ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಒಂದು ಮತ್ತೊಂದು ಹೊಸ ರೆಸಿಪಿ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.